ಮಾತಾಡ ಘೋಷಣೆ.
ಧಿಕ್ಕಾರ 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 ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಮನುವಾದಿಗಳಿಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಮನುವಾದಿಗಳಿಗೆ
ಈ ಕಡೆ ಬಾರೋ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ. ನ್ಯಾಯ ಬೇಕು, ನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಸಂವಿಧಾನ ಉಳಿಯಲಿ. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಮೊನ್ನೆ ಹೈಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ತಕ್ಕಂಥ BR Gavai ಅವರಿಗೆ ಹಲ್ಲೆ ಖಂಡಿಸಿ ಇವತ್ತು ಇಲಕಲ್ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆ ಕುರಿತು ಗಿರೀಶ್ ಅಚನೂರ್ ಸರ್ ಎರಡು ಮಾತನ್ನು ಆಡ್ಬೇಕಂತ ಕೇಳ್ಕೊತೀನಿ.
ಜೈ ಭೀಮನ ವಂದನೆಗಳು. ಬಂಧುಗಳೇ, ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ದೇಶದ ಅತ್ಯುನ್ನತ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದಂಥ ಬಿ.ಆರ್. ಗವಾಯಿ ಸಾಹೇಬರ ಮೇಲೆ ಒಬ್ಬ ಯಾವನೋ ಸನಾತನವಾದಿ ಬೂಟನ್ನು ಎಸೆದು ನಮ್ಮ ದೇಶಕ್ಕೆ ಅವಮಾನವಾಗುವಂಥ ಪ್ರಸಂಗ ನಡೆದಿದೆ. ಅದನ್ನೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಯಾಕಂತಂದರೆ ಸಂವಿಧಾನ ಪ್ರಕಾರ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಏನಿದೆ ಅದಕ್ಕೆ ಬಹಳ ಮಹತ್ವ ಇದೆ. ಅಲ್ಲಿರುವಂಥ ಮುಖ್ಯ ನ್ಯಾಯಾಧೀಶರಿಗೆ ಅತ್ಯುನ್ನತ ಸ್ಥಾನ ಇದೆ. ಅಂಥ ನ್ಯಾಯಾಧೀಶರಿಗೆ ಬೂಟನ್ನು ಎಸೆದು ಅವರಿಗೆ ಅವಮಾನ ಮಾಡಿರುವಂಥ ಘಟನೆ ಬಹಳ ಖಂಡನೀಯ. ಇದನ್ನು ದೇಶದ ಪ್ರತಿಯೊಬ್ಬರು ಪ್ರಜೆಗಳು ನಾವು ಅತ್ಯುಗ್ರವಾಗಿ ಖಂಡಿಸಬೇಕಾಗುತ್ತೆ. ಅಂಥ ಏನು ಮನಸ್ಥಿತಿ ಉಳ್ಳಂಥವರ ಮೇಲೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಂತ ನಾವು ಇಳಕಲ್ ಭೀಮ್ ಆರ್ಮಿ ವತಿಯಿಂದ ಹಾಗೂ ನಮ್ಮ ಇಳಕಲ್ ಸಂಘಟನೆಗಳ ವತಿಯಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಾನು ನಿಮ್ಮ ಮುಖಾಂತರ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ನಮ್ಮ ಇಳಕಲ್ ದಂಡಾಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ಅವ್ರ ಮೇಲೆ ಅತ್ಯುತ್ತಮ ಇದು ಏನದ ಅಂತಂದ್ರೆ ಬಹಳ ಭಾರಿ ಇನ್ನೊಂದು ಸಲ ಇಂಥ ಪ್ರಕರಣ ನಡೀಲಾರ್ದ ಹಾಗೆ ಕಠಿಣ ಕ್ರಮವನ್ನ ಅವ್ರ ಮೇಲೆ ಕೈಗೊಳ್ಬೇಕಂತ ನಾವು ಇದು ನಮ್ಮ ರಾಷ್ಟ್ರಪತಿಯವರಿಗೆ ಒತ್ತಾಯಿಸ್ತಾ ಇದ್ದೇವೆ. ಆ ಕಾರಣದಿಂದ ದಯವಿಟ್ಟು ದೇಶದ ಎಲ್ಲ ಪ್ರಜೆಗಳು, ನಮ್ಮ ಇಳಕಲ್ ಒಂದೇ ಅಲ್ಲ, ಎಲ್ಲ ಕಡೆಯೂ ನಡೀತಾ ಇದೆ, ಇನ್ನೂ ಹೆಚ್ಚಾಗಿ ನಡೀಬೇಕು. ಮುಂದೆ ಇಂಥ ಘಟನೆಗಳು ನಡೆಯದಂತೆ ರಾಷ್ಟ್ರಪತಿಗಳು ಕ್ರಮಗಳನ್ನ ಕೈಗೊಳ್ಬೇಕಂತ ನಾವು ಮತ್ತೊಮ್ಮೆ ವಿನಂತಿಸ್ಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಜೈ ಭೀಮನ ವಂದನೆಗಳು.
ನಾನು ಈ ಭೀಮಾರ್ಮಿ ಸಂಘಟನೆ ಮೂಲಕ ಮಾನ್ಯ ರಾಷ್ಟ್ರಪತಿಗಳಿಗೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಈ ಮಾಧ್ಯಮದ ಮೂಲಕ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮನುವಾದಿಗಳೇ ಎಚ್ಚರ ಇರಿ. ನಾವೇನಾದ್ರೂ ಕಾನೂನನ್ನು ಬಿಟ್ಟು ಹೊರಗಡೆ ಬಂದರೆ ನಡೆಯುವುದೇ ಬೇರೆ. ಎಚ್ಚರದಿಂದ ಇರಿ. ನಮಗೂ ಕೈ ಕಾಲು ಎಲ್ಲ ಇದೆ, ಬಾಯಿ ಕಿವಿ ಎಲ್ಲ ಇದೆ. ನಾವು ಏನು ಮಾಡಲಿಕ್ಕೆ ತಯಾರಿದ್ದೇವೆ. ಆದರೆ ಈ ದೇಶದ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ವಂಶಸ್ಥರು ನಾವು, ಅವರ ಹುಟ್ಟಿರ್ತಕ್ಕಂಥ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವು. ಹಾಗಾಗಿ ಇದು ನಮ್ಮ ದೇಶ, ನಮ್ಮ ದೇಶಕ್ಕಾಗಿ ನಾವು ಶಾಂತರೀತ ಇದ್ದೇವೆ. ನಮ್ಮನ್ನು ಕೆಣಕಬೇಡಿ, ನಮ್ಮನ್ನು ಕೆಣಕಬೇಡಿ. ಎಲ್ಲಿ ಹೋಗಿದ್ರಿ ಸಂಘ ಪರಿವಾರದವ್ರೆ? ನಿಮಗ ಮಾತನಾಡಕ್ಕೆ ಬಾಯಿಲ್ಲ, ಮೂಕರಾಗಿದ್ರಾ? ಏನ್ ಕಿವಿ ಕೇಳ್ತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ವಾ? ಎಲ್ಲಿ ಹೋಗಿದ್ರಿ ದೇಶಭಕ್ತಿ ನಿಮ್ಮದು? ಎಲ್ಲಿ ಹೋಯ್ತು ನಿಮ್ಮ ಚಡ್ಡಿ? ಚಡ್ಡಿ ಇವತ್ತು ಪ್ಯಾಂಟ್ ಆಗೈತಿ. ಬರೇ ಇದು ನಾಟಕ ಡೋಂಗಿ ದೇಶ ಪ್ರೇಮ ಇದು, ಇದೆಲ್ಲ ಬೇಡ. ನೀವು ನಿಜವಾಗ್ಲೂ ದೇಶ ಪ್ರೇಮಿಗಳಾಗಿದ್ರೆ ಯಾರೇ ಅನ್ಯಾಯ ಮಾಡಿರ್ಲಿ, ಯಾರೇ ತಪ್ಪು ಮಾಡಿರ್ಲಿ, ಅದು ಖಂಡಿಸ್ಬೇಕು. ಅದು ಒಬ್ಬ ಮನುಷ್ಯನ ಮನಸ್ಥಿತಿ, ಅದು ದೇಶಭಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಕೊನೆಯದಾಗಿ ಇಷ್ಟೇ ನಾನು ಹೇಳೋದವ್ರಿಗೆ, ಇದು ನನ್ನ ಒಬ್ಬಂದೇ ವಾರ್ನಿಂಗ್ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಪ್ರತಿಯೊಬ್ಬ ಮನುಷ್ಯನ ಪ್ರಜೆನ ಒಂದು ವಾರ್ನಿಂಗ್ ಇದು. ಮನುವಾದಿಗಳೇ ಎಚ್ಚರ ಇರ್ಬೇಕು. ಇದೇ ರೀತಿ ನಿಮ್ಮ ಪುಂಡತನ ಮುಂದ ಮುಂದ ಓಡಿದ್ರಂದ್ರ ನಾವು ಏನು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತ ವಾರ್ನ್ ಕೊಡ್ಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ಆಗ್ರಹಿಸ್ತೇನೆ, ಆ ಲೋಫರ್ ಮುಟ್ಟಾಳ್ ಅವಿವೇಕಿ ರಾಕೇಶನನ್ನ ಈ ದೇಶ ಬಿಟ್ಟು ಗಡಿಪಾರು ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತೇನೆ. ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನುಮತಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಸಂಘಟನೆಯವರಿಗೂ ನಾನು ಜೈ ಭೀಮ್ ನಮನಗಳನ್ನು ಹೇಳಿ ನನ್ನ ಎರಡು ಅನಿಸಿಕೆಗಳಿಗೆ ವಿರಾಮ ಹೇಳ್ತೇನೆ.
ಮಾರೋರಿದ್ದಾರೆ. ಅದಕ್ಕೆ ನಾ ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ RSSನವರ ಕೊಡುಗೆ ಜೀರೋ. ನೀವು ಸರ್ಚ್ ಮಾಡಿ ನೋಡಿ. ಆಮೇಲೆ ಎರಡನೇದಾಗಿ ಇನ್ನೊಂದು ವಿಚಾರ ಮಾಡಿ, ಹೋಗಲಿ ಸ್ವತಂತ್ರದಲ್ಲಿ ಅವ್ರದ್ದೇನು ಕೊಡುಗೆ ಇಲ್ಲ, ಹೋಗಲಿ ಈ ದೇಶದಲ್ಲಿ ದಲಿತರ ಮೇಲೆ, SC STಗಳ ಮೇಲೆ ಏನು ಅನ್ಯಾಯ ಆಗ್ತಾ ಇತ್ತು ಆ ಸಮಯದಲ್ಲಿ ಸ್ವತಂತ್ರ ಪೂರ್ವದಲ್ಲಿ, ಇವರ ಏಳಿಗೆಗಾಗಿ ಏನಾದರೂ RSS ಕೆಲಸ ಮಾಡಿದೆಯಾ? ಅದನ್ನು ನೀವು ಸರ್ಚ್ ಮಾಡಿ ನೋಡಿ, ಅದರಲ್ಲಿ ಇವರು ಜೀರೋ. ಮುಂದೆ ಬಂದು ಮತ್ತೆ ನೀವು ನೋಡಿ, ಈ ದೇಶದಲ್ಲಿ ಮಹಿಳೆಯರಿಗಾಗಿ ಏನಾದರೂ RSS ಮಹಿಳೆಯರ ಉನ್ನತೀಕರಣಕ್ಕಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ RSS ಏನಾದರೂ ಕೆಲಸ ಮಾಡಿದೆಯಾ? ಅದರಲ್ಲಿ ಜೀರೋ. ಇವರು 100 ವರ್ಷದಲ್ಲಿ ಏನಾದರೂ ಸಾಧನೆ ಮಾಡಿದಾರಂದ್ರೆ ಚಡ್ಡಿಯನ್ನು ತೆಗೆದು ಪ್ಯಾಂಟ್ ಹಾಕಿಕೊಂಡಿದ್ದು ಮಾತ್ರ ಇವರ ಸಾಧನೆ. ನೀವು ಅರ್ಥ ಮಾಡ್ಕೊಂಡು ನೋಡಬೇಕು. ನಾನು ಹೇಳೋದಿಷ್ಟೇ, ಕೇಂದ್ರದಲ್ಲಿ ಅಧಿಕಾರ ಮಾಡುತ್ತಿರುವಂಥ ನರೇಂದ್ರ ಮೋದಿ ಆಗಿರ್ಬೋದು ಮತ್ತು ಈ ದೇಶದ ಗೃಹ ಮಂತ್ರಿಗಳಾಗಿ ಏನು ಅಧಿಕಾರ ಮಾಡ್ತಾ ಇದ್ದಾರೆ ಗಡಿಪಾರಾದಂಥ ಅಮಿತ್ ಶಾ ರವರೇ, ಇದು ಭಾಳ ದಿವಸ ನಡೆಯೋಲ್ಲ. ನಿಮ್ಮ ಅಧಿಕಾರದ ದರ್ಪ, ನಿಮ್ಮ ಅಧಿಕಾರದ ಮದ, ನಿಮ್ಮ ಏನು ಮನುವಾದಿ ಈ ದೇಶದ ಮೇಲೆ ಮನುಸ್ಮೃತಿಯನ್ನು ನೀವೇನು ಎಲ್ಲರ ಮೇಲೆ ಹೇರ್ಬೇಕಂತ ನೀವು ಬಯಸಿದ್ದೀರಿ, ಅದು ಭಾಳ ದಿವಸ ನಡೆಯೋದಿಲ್ಲ. ನೀವು ಇನ್ನಾದರೂ ಎಚ್ಚೆತ್ಕೊಂಡು ಈ ದೇಶದಲ್ಲಿ ಬಾಬಾ ಸಾಹೇಬರು ಕಂಡಂಥ ಕನಸನ್ನು, ಬಾಬಾ ಸಾಹೇಬರು ಕಂಡಂಥ ಭಾರತವನ್ನು ನೀವೇನಾದರೂ ಮಾಡಿದರೆ ಮುಂದೆ ಏನಾದರೂ ನೀವು ಇಲ್ಲೇ ಈ ದೇಶದಲ್ಲಿ ಬದುಕಬಹುದು. ಇಲ್ಲದೆ ಹೋದರೆ ಅಷ್ಟು ಸರಳ ಈ ಸಮಾಜ. ಇವತ್ತು ಈ ದೇಶದಲ್ಲಿ ದಲಿತ ಸಮಾಜ, ಮುಸ್ಲಿಂ ಸಮಾಜ, ಹಿಂದುಳಿದ ವರ್ಗದ ಸಮಾಜ ಯಾರು ಈ ದೇಶದ ಮೂಲ ನಿವಾಸಿಗಳಿದ್ದಾರೆ ಅಷ್ಟು ಜಲ್ದಿ ಎದ್ದೇಳಲ್ಲ. ಒಂದು ವೇಳೆ ಎದ್ದರೆ ನೀವು ಮರಿಯಾಗಕ್ಕೂ ಕೂಡ ಜಾಗ ನಿಮಗೆ ಸಿಗಲ್ಲ ಅನ್ನೋ ಮಾತನ್ನ ಈ ಮಾಧ್ಯಮದ ಮುಖಾಂತರ ನಾನು ಎಚ್ಚರವನ್ನು ಕೊಡಲಿಕ್ಕೆ ಬಯಸ್ತೀನಿ. ಆತ್ಮೀಯ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂ ಎಸೆದಂಥ ವ್ಯಕ್ತಿಗೆ ಕೇವಲ 4 ಗಂಟೆಯಲ್ಲಿ ಅವನು ಸ್ಟೇಷನಿಂದ ಹೊರಗೆ ಬರ್ತಾನೆ. ಎಂಥ ದುರಂತ ನೋಡಿ, ಎಲ್ಲಿ ಹೋಯ್ತು ನಮ್ಮ ದೇಶದ ಕಾನೂನಿನ ಒಂದು ಏನಿದೆ ಪಾಲನೆ. ತದನಂತರ ಅವನಿಗೆ ಪ್ರೆಸ್ ಮೀಟ್ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಯಾರು ಕೊಡ್ತಾರೆ ಸರ್? ಯಾರು ಕೊಡ್ತಾರೆ? ಇದರಿಂದ ಯಾರಿದ್ದಾರೆ? ಅವನು ಹೇಳ್ತಾನೆ ಇದೇನಿಲ್ಲ, ಇನ್ನು ಮುಂದೆ ಭಾಳ ಇದೆ. ಆಮೇಲೆ ನಮಗೆ ಇನ್ನೊಂದು ದುರಂತ ಏನಂದ್ರ, ಇದು ಬಸವಣ್ಣನ ನಾಡು, ಇದು ಸೂಫಿ ಸಂತರ ನಾಡು, ಇದು ಕರ್ನಾಟಕ ಎಲ್ಲರ ಬೀಡು, ಸರ್ವಧರ್ಮದವರ ಒಂದು ಕಟ್ಟಿದಂಥ ಈ ನಾಡಿನಲ್ಲಿ ಈ ಹಿಂದೆ ಈ ರಾಜ್ಯದ ಈ ಕಾನೂನು ವಿಭಾಗದ ಅತ್ಯುನ್ನತ ಸ್ಥಾನದಲ್ಲಿದ್ದಂಥ ಭಾಸ್ಕರ್ ಪ್ರಸಾದ್ ಅನ್ನೋ ಒಬ್ಬ ವ್ಯಕ್ತಿ ಯಾವಾಗ BJP ಸೇರ್ತಾನೆ, ಅವನು ಕೂಡ ಈ ಘಟನೆಯನ್ನ ಸಮರ್ಥನೆ ಮಾಡ್ಕೊಂತಾನೆ ಅಂದ್ರೆ ನಮ್ಮ ಮನಸ್ಸಿಗೆ ಬಹಳ ನೋವಾಗುತ್ತೆ.
ವಾದದ ಮನಸ್ಥಿತಿ ಇದು. ಇವತ್ತು ಯಾವುದೊಬ್ಬ ಮನುವಾದ ಸಂಘಟನೆಯ ಮಾತು ಕೇಳಿ ಮಾಡಿರ್ತಕ್ಕಂಥ ಕೃತ್ಯ ಇದು. ಅವನೊಬ್ಬ ಮೇಲು ವರ್ಗದ ವಕೀಲನಾಗಿರ್ಬೋದು, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ಇದು. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ, ಇದು ಅರ್ಥ ತಿಳ್ಕೊಬೇಕು ನೀವು. ಇವತ್ತು ಈ ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯ ನ್ಯಾಯಾಧಿಕಾರಿಗಳು ಇವತ್ತು 52ನೆಯ ಮುಖ್ಯ ನ್ಯಾಯಾಧಿಕಾರಿಗಳಾಗಿ ಇವತ್ತು ನೇಮಕಗೊಂಡಿರ್ತಕ್ಕಂಥ ಇವರು. ಅವರ ಮೇಲೆ ಇಂಥ ಕೃತ್ಯ ಎಸಗ್ತಾ ಇದ್ದಾರೆ ಅಂದ್ರೆ ಇದು ಭಾರತಕ್ಕೆ ಮಾಡಿರ್ತಕ್ಕಂಥ ಅವಮಾನ. ದೇಶ ಭಕ್ತರಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ, ದೇಶ ಅಭಿಮಾನಿಗಳಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಎಲ್ಲಿ ಹೋಯಿತು ನಿಮ್ಮ ದೇಶ ಪ್ರೇಮ? ಎಲ್ಲಿ ಹೋಯಿತು ನಿಮ್ಮ ದೇಶಭಕ್ತಿ? ಬರೇ ಹಿಂದೂ ಮುಸ್ಲಿಮಾನ್ ಅಂತ ಗೊಂದಲ ಎಬ್ಬಿಸಿ, ಗದ್ದಲಗಳನ್ನ ಎಬ್ಬಿಸಿ, ಗಲಾಟೆ ಎಬ್ಬಿಸುವುದಲ್ಲ. ದೇಶಕ್ಕೆ ಅಪಮಾನವಾದಾಗ, ದೇಶಕ್ಕೆ ಅವಮಾನವಾದಾಗ ಎದುರಿಸಿ ಖಂಡಿಸಿ ನಿಲ್ಲಿಸುವನೇ ದೇಶ ಪ್ರೇಮಿ, ದೇಶಭಕ್ತ. ಇದು ಅರ್ಥ ಮಾಡ್ಕೋಬೇಕು ನೀವು. ದೇಶ ಕಟ್ಟಿರೋರು ನಾವು, ದೇಶವನ್ನು ಉಳಿಸ್ತಿರೋರು ನಾವು, ದೇಶ ರಕ್ಷಣೆ ಮಾಡೋರು ನಾವೇ. ದೇಶಕ್ಕೆ ಅಪಮಾನ ಆದರೆ ಅದು ಯಾವ ರಾಜೇಶನಾಗ್ಲಿ, ಇನ್ನೊಬ್ಬ ಯಾವನೇ ಆಗಲಿ, ಯಾವ ಮುಟ್ಟಾನಾಗ್ಲಿ ಖಂಡಿಸದೆ ಬಿಡೋದಿಲ್ಲ. ಸಂದರ್ಭ ಸಮಯ ಬಂದರೆ ಕಾನೂನಾತ್ಮಕ ಹೋರಾಟನ ಮಾಡ್ತೀವಿ. ಸಂದರ್ಭ ಸಮಯ ಬಂದ್ರೆ ಎಲ್ಲದಕ್ಕೂ ಸಿದ್ಧವಾಗಿರ್ತೀವಿ. ಯಾಕಂದ್ರೆ ನಾವು ಇಲ್ಲಿವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಗೌರವ ಕೊಟ್ಟು ಸಂವಿಧಾನ ಪಾಲನೆ ಮಾಡ್ತಕ್ಕಂಥ ಒಂದು ಶಾಂತಿಯನ್ನು ಕಾಪಾಡ್ಕೊಂಡು ಈ ದೇಶದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಇವತ್ತು ಮನುವಾದಿಗಳು, ಸಂಘ ಪರಿವಾರದವರು ಕಾನೂನನ್ನು ಗಾಳಿಗೆ ತೂರಿ ಈ ದೇಶದಲ್ಲಿ ಕೋಮುವಾದನ ಸೃಷ್ಟಿ ಮಾಡಿ ಈ ದೇಶದಲ್ಲಿ ಗದ್ದಲ ಗಲಾಟೆ ನೆಬಸ್ತಾ ಇದ್ದಾರೆ. ಅದು ಇದಕ್ಕೆ ಯಾವುದಕ್ಕೂ ನಾವು ಕೂಡ ಅಂಜೋದಿಲ್ಲ, ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಾವು ಎಲ್ಲದಕ್ಕೂ ತಯಾರಿದ್ದೇವೆ. ನಮ್ಮವು ನೂರಾರು ಸಂಘಟನೆಗಳಿದ್ದಾವೆ, ಆದರೆ ನಿಮ್ಮ ಒಂದೇ ಸಂಘಟನೆ, ನಮ್ಮ ನೂರಾರು ಸಂಘಟನೆ ಇರ್ಬೋದು, ಆದರೆ ನಮ್ಮ ನೂರಾರು ಸಂಘಟನೆಗಳ ಎಲ್ಲ ಉದ್ದೇಶ ಒಂದೇ, ಎಲ್ಲ ಅಜೆಂಡಾ ಒಂದೇ, ಅದು ನಮ್ಮ ದೇಶದ ಉಳಿವಿಗಾಗಿ, ದೇಶ ರಕ್ಷಣೆಗಾಗಿ. ನಿಮ್ಮಂತ ಸಂಘಟನೆಯನ್ನು ನಾವು ಜಡ್ಡು ಬಡಿಯಲಿಕ್ಕೆ ಸಿದ್ಧರಿದ್ದೇವೆ. ಮನುವಾದಿಗಳನ್ನು ದೇಶ ಬಿಟ್ಟು ಓಡಿಸಲಿಕ್ಕೆ ಸಿದ್ಧರಿದ್ದೇವೆ. ಇನ್ನೂ ಸಮಯ ದೂರವಿಲ್ಲ. ನಾನು ಈ ಒಂದು ಭೀಮ್ ಆರ್ಮಿ ಸಂಘಟನೆ ಮೂಲಕ ಇವತ್ತು ನಾವು ರಾಷ್ಟ್ರಪತಿಗಳಿಗೆ ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡ್ಕೋತೇವೆ. ಮನವಿ ಅಲ್ಲ, ಇದಕ್ಕೂ ನಾನು ಆದೇಶ ಮಾಡ್ತೀನಿ. ಏನಂದ್ರ ನೀವು ಈಗಲೇ ಅವನ್ನ ದೇಶ ಬಿಟ್ಟು ಗಡಿಪಾರ ಮಾಡ್ಬೇಕು. ಯಾಕಂತ ಒಬ್ಬ ವ್ಯಕ್ತಿಗೆ ಅಪಮಾನ ಮಾಡಿಲ್ಲ ಅವನು, ನ್ಯಾಯಾಂಗಕ್ಕೆ, ಭಾರತ ದೇಶಕ್ಕೆ ಅಪಮಾನ ಮಾಡಿರ್ತಕ್ಕಂಥವನು. ಅವನು ಬರೀ ಜೈಲಿಗೆ ಹಾಕೋದಷ್ಟೇ ಅಲ್ಲ, ದೇಶ ಬಿಟ್ಟು ಅವನು ಗಡಿಪಾರ ಮಾಡ್ಬೇಕು. ಯಾಕಂದ್ರೆ ಇಂಥ ಹುಳಗಳು ಮುಂದೆ ಹುಟ್ಟಬಾರ್ದು. ಇನ್ನೂ ಇಂಥ ಮನುವಾದಿ ಮನಸ್ಥಿತಿ ಇರ್ತಕ್ಕಂಥ ಹುಳಗಳು ಮತ್ತೆ ದೇಶದಲ್ಲಿ ಹುಟ್ಟಬಾರ್ದು. ಅದಕ್ಕಾಗಿ ಒಂದು ಕಠಿಣವಾದ ಶಿಕ್ಷೆ ಅಂದ್ರೆ ಅವನಿಗೆ ದೇಶ ಬಿಟ್ಟು ಗಡಿಪಾರ ಮಾಡ್ಬೇಕು.
ಇಂದಿನ ಇಳಕಲ್ ನಗರದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತ ಜೈ ಭೀಮ್ ಸಂಘಟನೆ ಮತ್ತು ವೆಲ್ಫೇರ್ ಪಾರ್ಟಿ ಮತ್ತು ಯೂತ್ ಕಮಿಟಿ ಪಾರ್ಟಿ ಎಲ್ಲ ನನ್ನ ಸ್ನೇಹಿತರೇ ಮತ್ತು ಎಲ್ಲ ನನ್ನ ದಲಿತ ಬಾಂಧವರೇ, ಇವತ್ತು ಮತ್ತು ಪತ್ರಿಕಾ ಮಾಧ್ಯಮದವರೇ, ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ನಮ್ಮ ದೇಶದಲ್ಲಿ ಒಂದು ಸುವ್ಯವಸ್ಥ ಕಾನೂನು ಇದೆ. ಆ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲರೂ ಬದುಕಬೇಕು ಅಂತ ಒಂದು ಮಾದರಿಯಲ್ಲಿ ಬದುಕಂತ ದೇಶದಲ್ಲಿ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಕಾರ್ಯಾಂಗ ತಪ್ಪು ಮಾಡಿದ್ರು ಕೂಡ, ಶಾಸಕಾಂಗ ತಪ್ಪು ಮಾಡಿದ್ರು ಕೂಡ, ಪ್ರತಿಯೊಬ್ಬ ಮನುಷ್ಯ ದೇಶದಲ್ಲಿ ತಪ್ಪು ಮಾಡಿದ್ರಪ್ಪ ಅಂತಂದ್ರೆ ನ್ಯಾಯಾಂಗದ ಮೊರೆ ಹೋಗ್ತೀವಿ. ಆ ಒಂದು ನ್ಯಾಯಾಂಗದಲ್ಲಿ ನಡೆದಂತ ಘಟನೆ ಏನಿದೆ, BR Gavai ಅವರಿಗೆ ಒಂದು ಬೂಟ್ ಎಸೆಯುವ ಒಂದು ಕೃತ್ಯವನ್ನು ಏನು ಕಿಶೋರ್ ಅವರು ಮಾಡಿದ್ದಾರೆ, ರಾಕೇಶ್ ಕಿಶೋರ್ ಅವರು, ಅವರನ್ನು ಇಲ್ಲಿವರೆಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ. ಯಾಕಾಗಿಲ್ಲ? ಆಗಬೇಕಾಗಿತ್ತು. ಯಾರೂ ಕೊಟ್ಟಿಲ್ಲ ಅಂತಂದ್ರೆ ಸೋಮೋಟ್ ಕೇಸ್ ದಾಖಲು ಮಾಡ್ಕೊಳ್ಳೋಕೆ ಸರ್ಕಾರದಲ್ಲಿ ಕಾನೂನುಗಳಿದೆ. ಇವತ್ತು ಡೆಲ್ಲಿ ಸರ್ಕಾರದಲ್ಲಿ ಇವತ್ತು ಅಹಿತಕರವಾದ ಒಂದು ಘಟನೆ ಏನ್ ನಡೆದಿದೆ ಇವತ್ತು, ಅದು ಖಂಡನೀಯ. ಅದನ್ನ ನಾವು ವಿರೋಧಿಸ್ತಿದ್ದೇವೆ. ಅದು ಖಂಡನೀಯ, ಖಂಡನೀಯ, ಖಂಡನೀಯ. ಯಾಕಂತಂದ್ರೆ ಇವತ್ತು ಒಬ್ಬ ಸಾಮಾನ್ಯದ ವರ್ಗದ ಮನುಷ್ಯ ಕೂಡ ಬದುಕಬೇಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅವ್ರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲೇ ಬದುಕಾಕ್ ಕುಂತೀವಿ. ಇವತ್ತು ಮನೋವಾದಿಗಳು ಏನ್ ಬದುಕಾಕ್ ಕುಂತಾರೆ ಈ ದೇಶದಾಗ, ಡಾಕ್ಟರ್ ಬಾಬಾ ಸಾಹೇಬ್ ಅವ್ರು ಕೊಟ್ಟಂತ ಮಾರ್ಗದಲ್ಲೇ ಬದುಕಾಕ್ ಕುಂತಾರೆ. ಇವತ್ತು ಅವ್ರು ಕೊಟ್ಟಂತ ಮಾರ್ಗದಲ್ಲಿ, ಅವ್ರು ಕೊಟ್ಟಂತ ಕಾನೂನು ಚೌಕಟ್ಟಿನಲ್ಲಿ ಬದುಕಿ ತಿಂದು ಮನೆ ಜನತೆ ಅನ್ಸಂತ ಕೆಲಸ ಇವತ್ತು ಮನೋವಾದಿಗಳು ಮಾಡಕ್ ಕುಂತಾರ. ಯಾಕಂತಂದ್ರೆ ಇವತ್ತು ನೀವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾನೂನು ಕಾರಣ. ಇವತ್ತು ಹಿಂದೂಗಳಂತ ಏನ್ ಹೇಳ್ಕೊಂತೀರಿ, ಇವತ್ತು ಹಿಂದೂಗಳಿಗೆ, ಮಹಿಳೆಯರಿಗೆ, ದಲಿತರಿಗೆ ಏನ್ ಹಕ್ಕು ಸಿಗ್ಬೇಕಂತ ಹೇಳಿದ್ರು ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಂತ ಒಂದು ಕಾನೂನು, ಸಂವಿಧಾನ. ಇಂಥ ಒಂದು ಕಾನೂನು ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕಾಕ್ ಕುಂತೀವಿ. ಇಂಥ ಕೃತ್ಯಗಳನ್ನ ನಿಮಗೆ ಎಲ್ಲಿಂದ ಬರ್ತೈತಿ ಇಂಥ ಧೈರ್ಯ ನಿಮಗೆ? ಇವತ್ತು 100 ವರ್ಷ ನಮಗೆ ಏನು RSS ದವರು ನಾವು ಒಂದು ಸಂಘ ಆಗಿ ಒಂದು 100 ವರ್ಷ ಆಗಿದೆ ಅಂತ ಏನು ನೀವು ಖುಷಿ ಪಟ್ಟು ಸಂಘಟನೆ ಮಾಡ್ಕೊಂಡಿದ್ದೀರಿ, ಅದು ಯಾರ ಹಿತಕ್ಕಾಗಿ? ಆ ಸಂಘಟನೆ ಏನು ಉದ್ದೇಶಗಳೇನು? ಇವತ್ತು ನಮ್ಮ ಇಳಕಲ್ ನಗರದಲ್ಲಿ ಇವತ್ತು ಆಚರಣೆ ಮಾಡಿದ್ರಿ, ಇವತ್ತು ಪಥಸಂಚಲನ ಮಾಡಿದ್ರಿ. ನಾವು ಇಳಕಲ್ ನಗರದಲ್ಲಿರುವಂತ ಸಂಘಟನೆದವ್ರಿಗೆ ಕೇಳ್ತೀವಿ ಒಂದು ನಾಲ್ಕೈದು ಪ್ರಶ್ನೆಗಳನ್ನ.
ಸರ್, ಇಲ್ಲಿ ನೋಡ್ರಿ ಸರ್.
ಎಲ್ಲರಿಗೂ ನಮಸ್ಕಾರ. ತಾವು ಸಂಘಟನೆ ಮುಖಾಂತರ ಪ್ರತಿಭಟಿಸಿ ಇವತ್ತು ನಮ್ಮ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಶ್ರೀ ಬಿ.ಆರ್. ಗವಾಯಿ ಅವರ ಮೇಲೆ ಆದಂಥ ಒಂದು ಅವಮಾನವನ್ನು ಖಂಡಿಸಿ, ಅವಮಾನಿಸಿದಂಥ ವ್ಯಕ್ತಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಗಳವರಿಗೆ ಮನವಿ ಸಲ್ಲಿಸಿದ್ದೀವಿ. ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳು ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸ್ತೇವೆ ಅಂತ ಹೇಳಿ.